ಅಲ್ಲ ಯಾವಲ್ಲ.
ಜೋಕರ್ ಬರ್ಪಣೆ ಮಾಡ್ತಾರ.
ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಎಲ್ಲ ಮನೆಗಳಿಗೂ ಗೊತ್ತಿರುವಂಥ ವಿಚಾರ. ಇವತ್ತು ಏನು ಸೌಜನ್ಯ ಅನ್ನುವ ಹೆಣ್ಣು ಮಗಳಿಗೆ ಭೀಕರವಾದಂಥ ಅನ್ಯಾಯ ಆಗಿದೆ. ಅದು ಹನ್ನೊಂದು ವರ್ಷಗಳ ಹಿಂದೆ ಆದಂಥ ಘಟನೆ ಆದರೂ ಕೂಡ ಹನ್ನೊಂದು ವರ್ಷಗಳಿಂದ ಬೇರೆ ಬೇರೆ ರೀತಿಯಲ್ಲಿ ಸ್ಥಳೀಯ ಪೊಲೀಸರಿಂದ, ಮತ್ತು ಎಸ್ ಸಿ ಟಿಯಿಂದ, ಮತ್ತು ಸಿ ಬಿ ಐಯಿಂದ ಎಲ್ಲ ತನಿಖೆಗಳು ನಡೆದು ಯಾರೋ ಒಬ್ಬನನ್ನು ಅಮಾಯಕನನ್ನು ಹಿಡಿದು ಫಿಕ್ಸ್ ಮಾಡುವ ರೀತಿಯಲ್ಲಿ ಫಿಕ್ಸ್ ಮಾಡಿ ಅವನನ್ನು ಒಂದು ತನಿಖೆಗೆ ಒಳಪಡಿಸಿ ಆರು ವರ್ಷ ಅವನನ್ನು ಜೈಲಲ್ಲಿಟ್ಟು ಮತ್ತೆ ಅವನಿಗೆ ಜಾಮೀನು ಕೊಟ್ಟು ಮತ್ತೆ ಐದು ವರ್ಷ ತನಿಖೆ ನಡೆಸಿ ಮೊನ್ನೆ ಮೊನ್ನೆ ಆ ಸಂತೋಷ್ ರಾವ್ ಎನ್ನುವವ ಅವ ಅಪರಾಧಿ ಅಲ್ಲ ಅಂತ ತೀರ್ಮಾನ ಆಗಿರೋದು ನಮಗೆಲ್ಲರಿಗೂ ಗೊತ್ತಿದೆ. ಯಾರೋ ಒಬ್ಬ ಅಪರಾಧಿ ಅಲ್ಲ ಅಂತ ಆಯಿತಾ? ಇಷ್ಟು ದೊಡ್ಡ ಘಟನೆ ನಡೆದಿದೆ, ಇಷ್ಟು ಎಲ್ರಿಗೂ ಗೊತ್ತಿರುವಂಥ ವಿಚಾರ ಇದು. ಅತ್ಯಾಚಾರ ಆಗಿದೆ, ಕೊಲೆಯಾಗಿದೆ ಅನ್ನೋದು ಎಲ್ಲ ಜನರಿಗೂ ಗೊತ್ತಿರುವಂಥ ವಿಚಾರ. ಅದು ಒಂದು ತನಿಖೆಯಲ್ಲಿ ಒಬ್ಬನನ್ನು ಯಾರನ್ನು ಅಮಾಯಕನನ್ನು ಹಿಡಿದು ತನಿಖೆಗೆ ಒಳಪಡಿಸಿದಾರಾ, ಅವ ಇವತ್ತು ನಿರ್ದೋಷಿ ಅಂತ ಹೊರಗೆ ಬಂದಿದ್ದಾನೆ. ಹಾಗಾದರೆ ತಪ್ಪು ಮಾಡಿದವ ಯಾರು ಅದು ಗೊತ್ತಾಗಲೇಬೇಕು. ಯಾರೋ ಒಬ್ಬ ಇದ್ದಾನೆ, ಒಂದಿಬ್ಬರು ಮೂರು ನಾಲ್ಕು ಜನ ಇರಬಹುದು ಅದರಲ್ಲಿ, ಅದು ಯಾರು ಅನ್ನೋದು ಪತ್ತೆ ಆಗಬೇಕು. ಅದಕ್ಕೆ ಮರು ತನಿಖೆ ಆಗಲೇಬೇಕು. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂತೆ ಅದು ಅಪೀಲ್ ಮಾಡುವಂಥ ವಿಚಾರ ಆಗೋದಿಲ್ಲ. ಅಪೀಲ್ ಮಾಡಿದರೆ ಪುನರ್ ತನಿಖೆ ಮಾಡಿ ಅವ ಅವನನ್ನೇ ಮತ್ತೆ ಆರೋಪಿ ಅಂತೇಳಿ ಪರಿಗ್ರಹಿಸಿ ಮತ್ತೆ ತನಿಖೆ ಮಾಡುವಂಥ ವಿಚಾರ ಅದಲ್ಲ. ಪ್ರಾರಂಭದಿಂದಲೇ ಮರು ತನಿಖೆ ಆಗಬೇಕು.
ಇಷ್ಟರ ತನಕ ಆದಂಥ ತನಿಖೆಗಳೆಲ್ಲ ಅದು ಬೋಗಸ್ ತನಿಖೆ ಆಗಿದೆ. ಯಾರನ್ನ ಬಚಾವ್ ಮಾಡುವ ಆರೋಪಿಗಳನ್ನು ಬಚಾವ್ ಮಾಡುವಂಥ ತನಿಖೆಗಳಾಗಿವೆ. ಆದ್ದರಿಂದ ಮರು ತನಿಖೆಯಲ್ಲಿ ಯಾರ ಒಳ್ಳೆಯ ಇನ್ವೆಸ್ಟಿಗೇಷನ್ ಆಫೀಸರನ್ನು ನೇಮಕ ಮಾಡಿ, ಒಳ್ಳೆಯ I O ಅನ್ನು ನೇಮಕ ಮಾಡಿ, ಆ ಮೂಲಕ ಮರು ತನಿಖೆ ಮಾಡಿ ತಪ್ಪಿತಸ್ಥರನ್ನು ಶಿಕ್ಷೆಗೆ ಒಳ ಒಳಪಡಿಸಬೇಕು, ಸೌಜನ್ಯನಿಗೆ ನ್ಯಾಯವನ್ನು ಕೊಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳಲಿಕ್ಕೋಸ್ಕರ ನಾವೆಲ್ಲ ಸೇರಿದ್ದೇವೆ. ಇಡೀ ಜಿಲ್ಲೆಯಲ್ಲಿ ಎಲ್ಲ ಜಾತಿ ಸಮುದಾಯದವರು ಸೇರಿಕೊಂಡು ಈ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನಾವು ಯಾವುದೇ ಒಬ್ಬ ವ್ಯಕ್ತಿಯ ಮೇಲಲ್ಲ, ಯಾವುದೇ ಸಂಸ್ಥೆಯ ಮೇಲೆ ನಮ್ಮ ಆರೋಪ ಇಲ್ಲ. ಯಾರು ತಪ್ಪು ಮಾಡಿದಾರೋ ಅವರ ಮೇಲೆ ನಮ್ಮ ಅವರನ್ನು ಹಿಡಿಬೇಕು ಅನ್ನುವುದು ನಮ್ಮ ಒಕ್ಕೊರಲಿನ ಬೇಡಿಕೆ.
ಸುಮಾರು ಹನ್ನೊಂದು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಹನ್ನೆರಡು ಅಕ್ಟೋಬರ್ ಹತ್ತು ಒಂಬತ್ತನೇ ತಾರೀಕು ಕುಮಾರಿ ಸೌಜನ್ಯ, ನಮ್ಮ ಮನೆ ಮಗಳು ಸೌಜನ್ಯನ ಅಕ್ರಮವಾಗಿ ಆ ಸೌಜನ್ಯನ ಆ ಒಂದು ಬರ್ಬರವಾಗಿ ಹತ್ಯೆ ನಡೆತ ಅತ್ಯಾಚಾರ ಮಾಡಿ ಹತ್ಯೆ ನಡೆಸಿರ್ತಕ್ಕಂಥ ಘಟನೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ಇಡೀ ದೇಶ ಆ ಸಂದರ್ಭದಲ್ಲಿ ತಲೆ ತಗ್ಗಿಸ್ತಕ್ಕಂಥ ಘಟನೆ ಆಗಿದೆ. ಆದರೆ ಆ ರೀತಿಯ ಘಟನೆಯನ್ನ ಆ ಸಂದರ್ಭದಲ್ಲಿ ತನಿಖೆ ಮಾಡಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಎಲ್ಲೊಂದು ಕಡೆ ಲೋಪ ಇದೆ ಎನ್ನುವಂಥದ್ದು ಮೊನ್ನೆಯ ಸಿ ಬಿ ಐ ತನಿಖೆಯಲ್ಲಿ ಆ ಸಂತೋಷ್ ರಾವ್ ನಿರ್ದೋಷಿ ಅನ್ನುವಂಥ ತೀರ್ಪಿನ ಮೂಲಕ ಇವತ್ತು ಈ ದೇಶದ ಜನತೆಗೆ ಕೊಟ್ಟಿದ್ದಾರೆ. ಹಾಗಿದ್ರೆ ನಿಜವಾದ ಆರೋಪಿಗಳು ಯಾರು ಎನ್ನುವಂಥದ್ದು ಪ್ರಶ್ನೆ ಇವತ್ತು ಇಡೀ ಸಮಾಜದ ಮುಂದಿದೆ. ಇದನ್ನು ಕಂಡು ಹುಡುಕೋ ಹುಡುಕುವುದಕ್ಕೋಸ್ಕರ ಮತ್ತೊಮ್ಮೆ ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನ ಇಡೀ ಸಮಾಜ ಇವತ್ತು ಮಾಡ್ತಾ ಇದೆ. ಬಂಧುಗಳು, ಈಗಾಗಲೇ ಉಲ್ಲೇಖ ಮಾಡಿದರು, ಆ ಘಟನೆಯ ಸಂದರ್ಭದಲ್ಲಿ ಯಾರ್ಯಾರು ತನಿಖೆ ಮಾಡಿದ್ದಾರೆ, ತನಿಖೆಯಲ್ಲಿ ಆಗಿರ್ತಕ್ಕಂಥ ಲೋಪದ ಕಾರಣಕ್ಕೋಸ್ಕರ ನಿಜವಾದ ಆರೋಪಿಗಳು ಇವತ್ತು ಹೊರಗಿದ್ದಾರೆ. ನಾವು ಯಾವುದೇ ವ್ಯಕ್ತಿಯ ಬಗ್ಗೆ ಹೋರಾಟ ಅಲ್ಲ, ಯಾವುದೇ ಕ್ಷೇತ್ರದ ಬಗ್ಗೆ ಹೋರಾಟ ಅಲ್ಲ, ಯಾವುದೇ ಸಮುದಾಯದ ಬಗ್ಗೆ ಹೋರಾಟ ಅಲ್ಲ. ಸೌಜನ್ಯ ಸಹೋದರಿ ಸೌಜನ್ಯಗೆ ಆಗಿರ್ತಕ್ಕಂಥ ಆ ಒಂದು ಅನ್ಯಾಯದ ವಿರುದ್ಧ ಇಡೀ ಸಮಾಜ ಇವತ್ತು ಹೋರಾಟಕ್ಕೆ ಇಳಿದಿದೆ, ನ್ಯಾಯವನ್ನು ಕೇಳ್ತಾ ಇದೆ. ನ್ಯಾಯ ಕೊಡಬೇಕಾಗಿರ್ತಕ್ಕಂಥ ಕೆಲಸ ಇವತ್ತು ಸಂಬಂಧಪಟ್ಟ ಸರ್ಕಾರಗಳು ಮಾಡಬೇಕು. ಈಗಾಗಲೇ ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದರು, ಮತ್ತೊಮ್ಮೆ ಅದನ್ನು ಮೇಲ್ತನಿಖೆ ಮಾಡ್ತೇವೆ. ಖಂಡಿತ ಇವತ್ತು ತನಿಖೆಯಿಂದ ಪರಿಹಾರ ಆಗುವುದಿಲ್ಲ. ಯಾರ್ಯಾರು ತನಿಖೆಯ ಸಂದರ್ಭದಲ್ಲಿ ತನಿಖೆಯಲ್ಲಿ ಪಾಲ್ಗೊಂಡಿದ್ದಾರಾ ಅವರನ್ನು ತನಿಖೆ ನಡೆಸಿದರೆ ಮಾತ್ರ ನಿಜವಾದ ಆರೋಪಿಗಳು ಹೊರಗೆ ಬರಲಿಕ್ಕೆ ಸಾಧ್ಯ ಇದೆ. ಆರೋಪಿಗಳು ಎಷ್ಟೇ ಪ್ರಭಾವಂತ ಆದ್ರೂ ಆಗಿದ್ರು ತನಿಖೆಯಲ್ಲಿ ಅವರನ್ನು ಗುರುತು ಮಾಡತಕ್ಕಂಥ ಆ ಒಂದು ಅವರಿಗೆ ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಸರ್ಕಾರಗಳು ಮಾಡಬೇಕು. ನಮ್ಗೆ ಗೊತ್ತಿದೆ, ದೆಹಲಿಯಲ್ಲಿ ನಡೆದಿರ್ತಕ್ಕಂಥ ಆ ಒಂದು ನಿರ್ಭಯ ಹತ್ಯೆಯ ಆರೋಪಿಗಳನ್ನ ಇವತ್ತು ಎಲ್ರಿಗೂ ಗಲ್ಲಿಗೇರಿಸ್ತಕ್ಕಂಥ ಕೆಲಸ ಆಗಿದೆ, ಎಲ್ರಿಗೂ ಶಿಕ್ಷೆ ಆಗತಕ್ಕಂಥ ಕೆಲಸ ಆಗಿದೆ. ಸೌಜನ್ಯನ ಸಹೋದರಿ ಸೌಜನ್ಯದ ಆ ಒಂದು ಘಟನೆಗೆ ಯಾಕೆ ಶಿಕ್ಷೆ ಅಲ್ಲ ಅನ್ನುವಂಥ ಆ ಒಂದು ಪ್ರಶ್ನೆ ಸಮಾಜದ ಎಲ್ಲ ವರ್ಗದ ಬಂಧುಗಳು ಇವತ್ತು ಕಾಡ್ತಾ ಇದೆ. ಈ ರೀತಿಯ ಘಟನೆ ಮತ್ತೆ ಪುನರಾವರ್ತನೆ ಆಗಬಾರದು ಅಂತ ಹೇಳಿದ್ರೆ ಅದಕ್ಕೆ ತಕ್ಷಣ ಶಾಸ್ತಿ ಆಗಬೇಕು. ಅದಕ್ಕೋಸ್ಕರ ಮತ್ತೆ ಮರು ತನಿಖೆ ಆಗಬೇಕು. ಸಂಬಂಧಪಟ್ಟ ತನಿಖೆಯಲ್ಲಿ ಯಾರ್ಯಾರು ಭಾಗವಹಿಸಿದ್ದಾರೆ ಅವರೆಲ್ಲರನ್ನ ತನಿಖೆ ನಡೆಸಿ ಒಂದಷ್ಟು ಕಸ್ಟಡಿಯಲ್ಲಿ ಇಟ್ಟು ಪರಿಹಾರ ಅದನ್ನ ಕೂಲಂಕಷ ತನಿಖೆ ನಡೆಸಿದರೆ ಮಾತ್ರ ಮತ್ತೆ ಇದಕ್ಕೆ ಹೊರಗೆ ಬರಲಿಕ್ಕೆ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ ನಾವೆಲ್ಲರ ಆಗ್ರಹ ಒಂದೇ. ಸೌಜನ್ಯ ಉಲ್ಲೇಖ ಮಾಡಿದರು, ಸೌಜನ್ಯ ಒಂದು ಸಮುದಾಯದ ಸಹೋದರಿ ಎನ್ನುವಂಥದ್ದಲ್ಲ. ಯಾವುದೇ ತರುಣಿಗೆ, ಯಾವುದೇ ಮಹಿಳೆಗೆ ತೊಂದರೆ ಆದಾಗ ಹೋರಾಟಕ್ಕೆ ಇಲ್ದಿರ್ತಕ್ಕಂಥ ಜಿಲ್ಲೆ ಇದು. ಎಲ್ಲ ಜಾತಿ ಭಾಷೆ ಗಡಿಯನ್ನು ದಾಟಿ ಹೋರಾಟ ಮಾಡಿರ್ತಕ್ಕಂಥ ಪ್ರವೃತ್ತಿ ಮತ್ತು ಮನಸ್ಥಿತಿ ನಮ್ಮದು. ನಾವೆಲ್ಲರೂ ಒಕ್ಕೊರಲಿನಿಂದ, ಎಲ್ಲರೂ ಒಗ್ಗಟ್ಟಿನಲ್ಲಿ ಹೋರಾಟವನ್ನು ಮಾಡೋಣ. ಯಾವುದೇ ವ್ಯಕ್ತಿ ಆರೋಪಿ ಇದ್ದಾರೆ, ಅವರನ್ನು ಗಲ್ಲಿಗೇರಿಸುವ ತನಕ ನಮ್ಮ ಹೋರಾಟನ ಮುಂದುವರಿಸುವ ಅನ್ನುವಂಥ ಮಾತನ್ನು ಉಲ್ಲೇಖ ಮಾಡಿ ನನ್ನ
ಈಗಾಗಲೇ ಸೌಜನ್ಯನವರು ನದಿ ದಾಟಿ ಬರೇ ಇನ್ನೊಂದು ಸ್ವಲ್ಪ ದಡ ಮುಟ್ಲಿಕ್ಕಿದ್ದಾರೆ. ಈಗ ಅವರಿಗೆ ಬೇಕಾದದ್ದೊಂದು ಆಸರೆ. ನಾವು ಇವತ್ತೊಂದು ಆಸರೆ ಕೊಟ್ಟರೆ ಅವರು ಏನು ಬೇಕಾದರೂ ಸಾಧ್ಯ ಉಂಟು. ಈ ಈ ಹನ್ನೊಂದು ವರ್ಷದಲ್ಲಿ ಕೂಡ ಹೋರಾಟ ಮಾಡಿದವರು ಆ ಒಂದು ಮನೆಯವರು, ಅವರಿಗೆ ಎಲ್ಲರೂ ಸಹಕಾರ ಇದ್ದರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅದರ ಜೊತೆಗೆ ಇವರು ಕೂಡ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಇವತ್ತು ಅವರು ಕೇಳ್ತಾ ಇರೋದು ಇಷ್ಟೇ, ಪ್ರತಿ ಗ್ರಾಮದಲ್ಲಿ ಕೂಡ ನೀವು ಇಂಥ ಪ್ರತಿಭಟನೆ ಮಾಡಬೇಕು. ಬರೇ ನಾವು ತಾಲೂಕು ಆಫೀಸ್ ಅಲ್ವಾ ಎಲ್ಲಿಯೋ ಒಂದು ಕಡೆ ಒಂದು ಲಕ್ಷ ಜನ ಸೇರಿ ಬೆಳಿಗ್ಗೆ ಸೇರಿ ಸಂಜೆ ಮುಗಿಯುವಂಥದ್ದಲ್ಲ. ಪ್ರತಿ ಗ್ರಾಮ ಗ್ರಾಮದಲ್ಲಿ ಕೂಡ ಈ ಪ್ರತಿಭಟನೆ ಬಂದರೆ ಪ್ರತಿಯೊಂದು ಮನೆಗೆ ಈ ವಿಷಯ ತಿಳಿದ ಕೂಡಲೇ ಇದು ರಾಷ್ಟ್ರೀಯ ವ್ಯಾಪ್ತಿ ಕೂಡ ಇದು ಹರಡ್ತದೆ, ನ್ಯಾಯ ಕೂಡ ಸಿಗ್ತದೆ. ಇವತ್ತು ನಾವು ಇದಕ್ಕೋಸ್ಕರ ಇವತ್ತೊಂದು ಸಾಂಕೇತಿಕವಾಗಿ ಮುಂದಿನ ದಿವಸದಲ್ಲಿ ಇದು ಉಗ್ರ ಹೋರಾಟ ನಾವೆಲ್ಲ ಸೇರಿ ಮಾಡಲಿಕ್ಕಿದೆ. ಇದು ಬರೀ ಒಂದು ಸಮಾಜ ಮಾತ್ರ ಅಲ್ಲ, ಇವತ್ತು ನಾನು ನೆನಪು ಮಾಡುವಂಥದ್ದು ಇವತ್ತು ಸೌಜನ್ಯ ಮಾತ್ರ ಅಲ್ಲ, ಸೌಮ್ಯ ಭಟ್ ಕೊಲೆ ಪ್ರಕರಣ ಕೂಡ ಈ ಹಿಂದೆ ಇಪ್ಪತ್ತೈದು ವರ್ಷದ ಹಿಂದೆ ಆಗಿದೆ. ಅದು ಕೂಡ ಕೇವಲ ಅವತ್ತಿನ ಒಂದು ಹೋರಾಟದಲ್ಲಿ ನಿಂತೋಗಿದೆ. ಆ ಹೆಣ್ಣು ಮಗಳು ಕೂಡ ಇವತ್ತು ಈ ಆ ಹೆಣ್ಣು ಮಗಳ ಹೋರಾಟವನ್ನು ಕೂಡ ಇದಕ್ಕೆ ಇನ್ನು ಸೇರಿಸಬೇಕು. ಆ ಹೆಣ್ಣು ಮಗಳಿಗೆ ಕೂಡ ಇವತ್ತು ನ್ಯಾಯ ಸಿಗಬೇಕು. ಆ ವ್ಯಕ್ತಿ ಅವತ್ತು ನಾಪತ್ತೆ ಆದವ ಇನ್ನೂ ಕೂಡ ಇವರಿಗೆ ಪತ್ತೆ ಹಚ್ಚಲಿಕ್ಕೆ ಆಗಲಿಲ್ಲ. ಇದು ನಮ್ಮ ದುರಂತ. ಹಾಗಾಗಿ ಇವತ್ತು ಸೌಜನ್ಯ ಮತ್ತು ಸೌಮ್ಯ ಭಟ್ ಇವರಿಬ್ಬರಿಗೂ ನ್ಯಾಯ ಸಿಗಬೇಕಂತೇಳಿ ಮ ಅದರ ಜೊತೆಗೆ ಸಂತೋಷ್ ರಾವಿಗೆ ಕೂಡ ಇನ್ನು ನಮ್ಮೆಲ್ಲರ ಸಹಕಾರ ಇದ್ದು ಅವರಿಗೂ ಮುಂದಿನ ದಿವಸದಲ್ಲಿ ಕೂಡ ಅವರ ಭವಿಷ್ಯ ಒಳ್ಳೆಯದಾಗಲಿ ಅಂತ.
ಸುಮಾರು ಹನ್ನೊಂದು ವರ್ಷದ ಹಿಂದೆ ಸೌಜನ್ಯ ಎಂಬ ಒಂದು ಹೆಣ್ಣಿಗೆ ಆದಂಥ ಅನ್ಯಾಯವನ್ನು ಹೊರಪಡಿಸಿ ನಾವು ಇವತ್ತೆಲ್ಲರೂ ಮೌನವಾಗಿ ಇವತ್ತೊಂದು ಪ್ರತಿಭಟನೆ ಮಾಡಿದ್ದೇವೆ. ಈ ಪ್ರತಿಭಟನೆ ಸಾಂಕೇತಿಕ ಆಗಿರ್ಬೋದು, ಆದರೆ ಆ ಒಂದು ಹೆಣ್ಣು ಮಗಳು ಕೇವಲ ನಮ್ಮ ಒಂದು ಸಮುದಾಯದ ಮಗಳು ಮಾತ್ರ ಅಲ್ಲ, ನಮ್ಮ ಇಡೀ ಒಂದು ದೇಶದ ಮಗಳು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವಳ ಮುಖಾಂತರ ಇವತ್ತು ದೊಡ್ಡ ಉಗ್ರವಾದ ಹೋರಾಟ ಮಾಡಿ ಯಾರಿಗೆ ಯಾರು ಅವರಿಗೆ ಅನ್ಯಾಯವನ್ನು ಮಾಡಿದಾರೋ ಅವರಿಗೆ ತಕ್ಕ ಸಾಕ್ಷಿಯನ್ನು ಕೊಡಲೇಬೇಕು ಮತ್ತು ಅದರ ಜೊತೆಗೆ ನಮ್ಮ ಸೌಜನ್ಯನ ಮನೆಗೆ ಒಂದು ನ್ಯಾಯವನ್ನು ಒದಗಿಸಿಕೊಡಬೇಕು. ಅದರ ಜೊತೆಯಲ್ಲಿ ನಿರಪರಾಧಿಯಾಗಿರತಕ್ಕಂಥ ಆ ಸಂತೋಷ್ ರಾವ್ ಎಂಬವರನ್ನು ಅವನಿಗೂ ಸರಿಯಾದ ನ್ಯಾಯವನ್ನು ಕೊಡಬೇಕು. ಅವನು ಹನ್ನೆರಡು ವರ್ಷ ಅವನನ್ನು ಯಾವ ರೀತಿಯಲ್ಲಿ ನಡೆಸಿಕೊಂಡಿದ್ದಾರೆ ಹೇಳಿದರೆ, ಈ ಒಂದು ಕೇಸನ್ನು ಮುಚ್ಚಿ ಹಾಕೋದಕ್ಕೋಸ್ಕರ ಯಾರೋ ಒಬ್ಬ ನಿರಪರಾಧಿ ಅಂತ ತಗೊಂಡೋಗಿ ಅದಕ್ಕೆ ಕೊಟ್ಟ ಮುಖಾಂತರ ಇವತ್ತು ಹನ್ನೆರಡು ವರ್ಷ ಅವ ಶಿಕ್ಷೆ ಅನುಭವಿಸಲಿಕ್ಕೆ ಆಯಿತು. ಇವತ್ತು ಯಾರು ನೈಜ ಯಾರು ತಪ್ಪಿತಸ್ಥರಿದ್ದಾರೋ ಅವರನ್ನು ಖಂಡಿತವಾಗಿ ಅವರಿಗೆ ಸರಿಯಾದ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಜೊತೆಯಲ್ಲಿ ಇನ್ನು ಮುಂದೆ ಈ ಒಂದು ಘಟನೆಯಿಂದಾಗಿ ಯಾವುದೇ ಮೂಲೆಯಲ್ಲಿ ಯಾರಿಗೇ ಆಗಿರ್ಬೋದು ಇಂಥ ಘಟನೆಗಳು ಎಲ್ಲಿಯೂ ನಡಿಬಾರ್ದು. ನಮ್ಮ ಈ ಒಂದು ರಕ್ಷಣೆಯನ್ನು ಕೇವಲ ನಮ್ಮ ಅಧಿಕಾರಿಗಳು ರಕ್ಷಣೆ ಮಾಡದೆ ನಾವು ಖಂಡಿತವಾಗಿ ನಮ್ಮ ದೇಶದ ಎಲ್ಲರೂ ನಾವು ಪ್ರತಿಯೊಬ್ಬ ನಾಗರಿಕನು ಸೇರಿ ಈ ರಕ್ಷಣೆ ಕೊಡುವಂಥನ್ನು ಖಂಡಿತ ನಾವು ಮುಂದಿನ ದಿನಗಳಲ್ಲಿ ಮಾಡ್ತಿದ್ದೇವೆ. ನೀವು ಆಗ್ತದೆ ಇಲ್ಲೋ ಹೇಳಿ, ಯಾರು ಹಿಂದೆ ಆ ತನಿಖೆಯಲ್ಲಿ ಯಾರ ಅಧಿಕಾರಿಗಳನ್ನು ತೊಡಗಿಸಿಕೊಂಡಿದ್ದೀರೋ ಅವರನ್ನು ಈಗ ಹೇಗೆ ಹೇಳಿದೆ ಮಂಪರ್ ಪರೀಕ್ಷೆ ಮಾಡಿದಾಗ ಖಂಡಿತವಾಗಿ ಈ ಆರೋಪಗಳು ಸಿಕ್ಕೇ ಸಿಗ್ತಾರೆ. ಆ ಆರೋಪಗಳಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟಾಗ ಮಾತ್ರ ಇದು ಸರಿಯಾದ ಒಂದು ನ್ಯಾಯ ಸಿಕ್ಕುವಂಥದ್ದಾಗುವಂಥ ನನ್ನ ಒಂದು ಇವತ್ತು ನಾನು ಉಗ್ರವಾದ ಹೋರಾಟಕ್ಕೆ ನಾವು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ದಿನಗಳ ನಮಗೆ ಏನು ಅವರು ನಾವು ದಿನವನ್ನು ಅವರು ಕೊಡ್ತಾರೋ ಸುಮಾರು ಒಂದು ಒಂದೂವರೆ ತಿಂಗಳಲ್ಲಿ ನಮಗೆ ಇದನ್ನು ಸರಿಯಾದ ರೀತಿಯಲ್ಲಿ ನಮಗೆ ಕೊಡದಿದ್ದರೆ ಖಂಡಿತವಾದ ಉಗ್ರ ಹೋರಾಟ ನಾವೆಲ್ಲರೂ ಸೇರಿ ಇದರಲ್ಲಿ ಯಾರೇ ಇದನ್ನು ಹೇಳಲಿಕ್ಕಿಲ್ಲ, ಪ್ರತಿಯೊಂದು ಸಂಘ ಸಂಸ್ಥೆಗಳು ಸೇರಿಕೊಂಡು ನಮ್ಮ ಇಡೀ ದೇಶದ ಹಿಂದೂ ಬಾಂಧವರು ಎಲ್ಲರೂ ಸೇರಿ ನಾವು ಇದನ್ನು ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ತೀರ್ಮಾನವನ್ನು ಖಂಡಿತವಾಗಿ ಮಾಡ್ತೇವೆ ಅಂತ.
ಹನ್ನೊಂದು ವರ್ಷ ಕಾದೆವು, ಯಾರೋ ಒಂದು ಆರೋಪಿಯನ್ನು ಒಳಗೆ ಇದು ಮಾಡಿದ್ದಾರೆ. ಆದರೆ ನಿಜವಾಗಲೂ ಯಾರು ಆರೋಪಿ ಅವರು ಇದಕ್ಕೆ ಆರೋಪಿ ಯಾರೇ ಆಗಿರ್ಬೋದು, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಬೋದು, ಈ ಆರೋಪಿ ಕಂಡುಹಿಡಿಲೇಬೇಕಂತೇಳಿ ನಮ್ಮ ಎಲ್ಲರ ಒಂದು ಕೂಗು.
ಸೌಜನ್ಯ ಎಂಬ ಹೆಣ್ಣು ಮಗಳು ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಿದರೂ ಕೂಡ ನಮ್ಮ ದಕ್ಷಿಣ ಜ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿದ ಮಗಳು, ಅವಳಿಗೆ ನ್ಯಾಯ ಸಿಗದಿದ್ದರೆ ಬಹುಶಃ ಈ ದೇಶದಲ್ಲಿ ಯಾರಿಗೂ ನ್ಯಾಯವನ್ನು ಬೇಡುವಂಥ ಪರಿಸ್ಥಿತಿ ನಿರ್ಮಾಣವಾದರೂ ಕೂಡ ಯಾರಿಗೂ ನಂಬಿಕೆ ಇಲ್ಲ. ಯಾಕಂದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯು ಬಹಳಷ್ಟು ಕಾರಣಿಕದ ಭೂತಸ್ಥಾನಗಳು, ದೈವಸ್ಥಾನಗಳು, ದೇವಸ್ಥಾನಗಳು, ಪುಣ್ಯಕ್ಷೇತ್ರಗಳು ಇರುವಂಥ ಜಿಲ್ಲೆ. ಬಹುಶಃ ನಮ್ಮ ಜಿಲ್ಲೆಯನ್ನು ಪರಶುರಾಮನ ಸೃಷ್ಟಿ ಅಂತ ಹೇಳ್ತಾರೆ. ಈ ಪರಶುರಾಮನ ಸೃಷ್ಟಿಯಲ್ಲಿ ಎಲ್ಲ ದೇಶದ ಮಂದಿ ನಮ್ಮನ್ನು ಯಾವ ರೀತಿಯಲ್ಲಿ ಹೇಳ್ತಾರೆ ಅಂದರೆ ಬುದ್ಧಿವಂತರ ಜಿಲ್ಲೆ, ಸುಶಿಕ್ಷಿತರ ಜಿಲ್ಲೆ, ವಿದ್ಯಾವಂತರ ಜಿಲ್ಲೆ, ಎಲ್ಲ ಮಾತುಗಳಿಂದ ಅವರು ನಮ್ಮನ್ನು ಎಲ್ಲ ವೇದಿಕೆಯಲ್ಲಿ ಹೊಗಳ್ತಾರೆ. ಬಹುಶಃ ಇಂಥ ಜಿಲ್ಲೆಯಲ್ಲಿ ನಮ್ಮನ್ನು ಹೆಣ್ಣು ಮಗಳಿಗೆ ನ್ಯಾಯ ಸಿಗದಿದ್ದರೆ, ಇದಕ್ಕೆ ನಾವು ಹೋರಾಟ ಮಾಡದಿದ್ದರೆ ಬಹುಶಃ ನಮ್ಮ ದೇಶದ ಬಗ್ಗೆ ಅಥವಾ ಇನ್ಯಾವುದೋ ದೇಶದ ಬಗ್ಗೆ, ಹೆಣ್ಣು ಮಗಳ ಬಗ್ಗೆ ಆಗಿರ್ಬೋದು, ನ್ಯಾಯದ ಬಗ್ಗೆ ಆಗಿರ್ಬೋದು, ನಮಗೆ ನಮಗೆ ಮಾತ್ರವಲ್ಲ ನಮಗಾರಿಗೂ ಈ ಹಕ್ಕನ್ನು ಕೇಳುವ ನೈತಿಕ ಮತ್ತು ನೈತಿಕತೆ ಇಲ್ಲ. ಯಾಕಂದರೆ ಇಷ್ಟೆಲ್ಲ ಇರುವ ಈ ನಮ್ಮ ಜಿಲ್ಲೆಯಲ್ಲಿ ನಡೆದಂಥ ಒಂದು ಕೊಲೆ ಪ್ರಕರಣ ಬಹುಶಃ ಅದನ್ನು ಯಾವುದೇ ರೀತಿಯಲ್ಲಿಯೂ ನಾವು ಊಹಿಸುವಂಥ ಸ್ಥಿತಿಯಲ್ಲಿ ಇಲ್ಲ. ಎಲ್ಲ ಅವರ ಮ ಮನೆಯವರನ್ನು ಸಂಪರ್ಕಿಸಿ ಮಾತಾಡಿದಾಗ, ಅಲ್ಲಿಯ ಜನಗಳು ಹೇಳುವಂಥ ಮಾತು ಕೇಳುವಾಗ ಬಹಳಷ್ಟು ತನಿಖಾ ವ್ಯವಸ್ಥೆಯು ಅವ್ಯವಸ್ಥಿತಗೊಂಡಿದೆ. ಆದ ಕಾರಣ ಮುಂದಿನ ದಿನಗಳಲ್ಲಿ ನಾವು ಉತ್ತಮ ರೀತಿಯಲ್ಲಿ ತನಿಖೆ ಆಗಬೇಕು. ಹಿಂದಿನ ಅಧಿಕಾರಿಗಳು ಮಾಡಿದಂಥ ಎಲ್ಲ ತನಿಖೆಗಳನ್ನು ಅವರನ್ನು ಕೂಡ ಮಂಪರು ಪರೀಕ್ಷೆ ಮಾಡುವ ಮೂಲಕ ನಾವು ಸೌಜನ್ಯ ಕುಟುಂಬಕ್ಕೂ ಅದೇ ರೀತಿ ಹನ್ನೊಂದು ವರ್ಷ ಸಂತೋಷವು ಅವನ್ನು ಏನು ಅಪರಾಧಿ ಎಂದು ಘೋಷಿಸಿದೆಯೋ, ಈಗ ನಿರಪರಾಧಿ ಎಂದು ಘೋಷಿತವಾದ ನಂತರ ಅವನಿಗೆ ಇನ್ನೂ ಕೂಡ ನ್ಯಾಯ ಸಿಗಲಿಲ್ಲ. ಯಾಕಂದರೆ ಅವನ ಜೀವನವನ್ನೇ ವ್ಯಯಿಸಿದ್ದಾನೆ. ಆದರೆ ಅವನಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ನಾವು ಈ ಒಕ್ಕಲಿಗಗೌಡ ಸೇವಾ ಸಂಘ ಕಡಬ ತಾಲೂಕಿನ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ನಾವು ಬೇಡಿಕೊಳ್ಳುತ್ತೇವೆ.
ಕಡಬ ತಾಲೂಕಿನ ಗೌಡ ಸಮಾಜದವರು, ಒಕ್ಕಲಿಗ ಸಮಾಜದವರು ಇವತ್ತೊಂದು ಪ್ರತಿಭಟನೆಯನ್ನು, ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಸಾವಿರಾರು ಸಂಖ್ಯೆಯ ಜನ ಬಂದು ಸೇರಿದ್ದಾರೆ, ತುಂಬ ಸಂತೋಷ. ಅದರೊಂದಿಗೆ ಉಳಿದ ಸಂಘ ಸಂಸ್ಥೆಯವರು ಸೇರಿ ಈ ಸೌಜನ್ಯಗೆ ನ್ಯಾಯ ಕೊಡಿಸಲು ಹೋರಾಟ ಮಾಡ್ತಾ ಇದ್ದಾರೆ. ಇವಾಗ ನಿನ್ನೆ ಮುಖ್ಯಮಂತ್ರಿಯವರು ಮೇಲ್ಮನವಿ ಕೊಡೋಣ, ಹೈಕೋರ್ಟಿಗೆ ಹೋಗೋಣ ಅಂತ ಹೇಳ್ತಾರೆ. ನಮಗೆ ಅದು ಬೇಕಂತಿಲ್ಲ. ಇವಾಗ ನಮಗೆ ಬೇಕಾಗಿರೋದು ಒಂದು S I T S I T ಒಂದು ತಂಡ ರಚನೆ, ನಿವೃತ್ತ ನ್ಯಾಯಮೂರ್ತಿಯವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿ ಅದರಲ್ಲಿ ಒಳ್ಳೆ ಒಳ್ಳೆ ಅಧಿಕಾರಿ ನೇಮಿಸಿ ಅದರ ಮುಖಾಂತರ ಈ ತನಿಖೆ ನಡೆಸಬೇಕು. ಇವಾಗ ಮರು ತನಿಖೆ ನಡೆಸಬೇಕು. ಯಾಕಂದರೆ ಇವಾಗ ಏನು ಅಧಿಕಾರಿಯವರೇ ಇದರಲ್ಲಿ ಪಾಳಾದ ಪಾಲುದಾರರಾಗಿ ಈ ಕ ಪ್ರಕರಣ ಮುಚ್ಚಾಕಿರೋದು. ಅವರಿಗೆ ಹೆಣ್ಣು ಮಕ್ಕಳು ಇದೆಯಾ ಇಲ್ಲವ ಅಂತ ಗೊತ್ತಿಲ್ಲ, ಆದರೆ ಅವರು ಪಾಲುದಾರರಾಗಿ ಈ ಪ್ರಕರಣ ಮುಚ್ಚಾಕಿರೋದು. ಅದರಿಂದ ಇದನ್ನು ಎಸ್ ಐ ಟಿ ಅಂತ ತನಿಖಾ ತಂಡವನ್ನು ರಚನೆ ಮಾಡಿದರೆ ಮಾತ್ರ ಇದನ್ನು ಹೊರಗೆ ಬರ್ಬೋದು. ಇಲ್ಲಾರ ಕೇರಳದಲ್ಲಿ, ಕರ್ನಾಟಕ ಇದು ಕೇರಳದಲ್ಲಿ ಎನ್ ಐ ಅವರಿಗೆ ಕೊಟ್ಟರು, ಅದರಲ್ಲೂ ಎಲ್ಲ ರಾಜಕೀಯ ವ್ಯಕ್ತಿಗಳಿರುತ್ತೆ. ಅದಕ್ಕೋಸ್ಕರ ಬೇಡ, ನಮಗೂ ಒಂದು ಇಷ್ಟ ಆಗುವಂಥ, ನಮ್ಮ ಸರ್ಕಾರಕ್ಕೂ ಇಷ್ಟ ಆಗುವಂಥ ಒಂದು ನಿವೃತ್ತ ನ್ಯಾಯಮೂರ್ತಿಯನ್ನು ರಚನೆ ಮಾಡಿ ಅದರ ಮುಖಾಂತರ ಈ ತನಿಖೆ ಮಾಡಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲೂ ಪ್ರತಿಯೊಬ್ಬರು ಈ ಸೌಜನ್ಯ ಪ್ರತಿಭಟನೆಯನ್ನು ಪ್ರತಿಭಟನೆ ಮಾಡಬೇಕು, ಅವರಿಗೆ ಸರ್ಕಾರ ತಿಳಿಸಬೇಕು ಅಂತ ಈ ಮೂಲಕ ನಾವೆಲ್ಲರ ಹತ್ರನೂ ವಿನಂತಿ ಮಾಡಿಕೊಡ್ತಾ ಇದ್ದೀನಿ.
ನಿಮ್ಮ ನೀತಿ ತಂಡದಿಂದ ಯಾವ ರೀತಿ ಹೋರಾಟ ನಡೀತದೆ?
ನಾವು ನೀತಿ ತಂಡ ನಾವು ಇವಾಗಲೇ ಎಲ್ಲ ವಾಹನಗಳಿಗೂ ಈ ಥರ ಆ ಸ್ಟಿಕ್ಕರ್ ಅಂಟಿಸೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಲ್ಲ ಇವತ್ತು ಬಂದವರಿಗೆಲ್ಲ ಕೊಡ್ತಾ ಇದ್ದೀವಿ, ಎಲ್ಲ ತಾಲೂಕು ಮಟ್ಟ ಎಲ್ಲ ಕಡೆ ನಾವು ತಲುಪಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಎಲ್ಲ ಬ್ಯಾನರ್ ಹಾಕ್ತಾ ಇದ್ದೀವಿ. ನಿನ್ನೆ ಅವರ ಮನೆಗೆ ಹೋಗಿ ಅವರಿಗೊಂದು ಸಾಂತ್ವನಾಗಿ ಅವರಿಗೆ ಪೂರ್ಣ ಬೆಂಬಲ ನಮ್ಮದು, ಯಾವ ರೀತಿ ಬೇಕಾದ್ರೂ ನಾವು ಬೆಂಬಲ ಕೊಡಲಿಕ್ಕೆ ರೆಡಿಯಾಗಿ ಆ ಒಂದು ಬೆಂಬಲವನ್ನು ಸೂಚಿಸಿದ್ದೀವಿ. ಇವಾಗ ನಮ್ಮ ನಾವು ಹೇಳೋ ಪ್ರಕಾರ ಗ್ರಾಮ ಮಟ್ಟದಲ್ಲಿ ಪ್ರತಿ ಗ್ರಾಮ ಮಟ್ಟದವರು, ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಜಾತಿಯವರನ್ನು ಸೇರಿ ಈ ಒಂದು ಹೋರಾಟವನ್ನು ಮುಂದುವರಿಸಬೇಕು ಈ ಮೂಲಕ ಕೇಳ್ಕೊಳ್ತೀವಿ.